ಅಣ್ಣ, ಈ ಊರಿನ ವಿಶೇಷಗಳು ಏನು ಅಣ್ಣ?
ಈ ಊರಿನ ವಿಶೇಷ ಅಂದ್ಬಿಟ್ರೆ ಇದು chikkamagaluru ಜಿಲ್ಲೆ mudigere ತಾಲೂಕಿಗೆ ಬರುತ್ತೆ.
ಹಾಂ.
ಇಲ್ಲಿ ಹಲವಾರು ಪ್ರವಾಸೋದ್ಯಮ ಒಂದು ಸ್ಥಳಗಳಾಗಿರ್ಬೋದು.
ಹಾಂ.
ಹೊಯ್ಸಳರದ ಮೂಲ ಸ್ಥಾನ ಬಂದ್ಬಿಟ್ಟು ಇದೇ ನಮ್ಮ mudigere ತಾಲೂಕಿಂದೆ.
ಅಣ್ಣ, ಮತ್ತೆ?
ಅದೇ ಅಣ್ಣ, ಇದು ಬಂದ್ಬಿಟ್ಟು ಇದು ನಮ್ಮ ತೋಟ ಅಣ್ಣ. ಇದು 4 ಎಕರೆ ಇರೋದು ರೋಬಸ್ಟಾ ತೋಟ.
ಹಾಂ. ಹಾಂ.
ಇದರಲ್ಲಿ ಆಪೋಸಿಟ್ ಅಲ್ಲಿ ಬಂದು ನೋಡ್ಬಿಟ್ರೆ ನಿಮಗೆ ನಾಣ್ಯ ಭೈರೇಶ್ವರ, ಬೆಟ್ಟದ ಭೈರೇಶ್ವರ ಅನ್ನೋ ದೇವಸ್ಥಾನ ಕೂಡ ಇಲ್ಲೇ ಬರ್ತಕ್ಕಂಥದ್ದು.
ಹಾಂ. ಹಾಂ. ಹಾಂ.
ಇನ್ನು ಅದ್ರ ಆಚೆ ಹೋದ್ರೆ ದೇವ್ರ ಮನೆ.
ಹಾಂ.
ಹಾಗೆ ಬಂದ್ರೆ ಈ ಕಡೆ ಸಕಲೇಶ್ಪುರ ಬಾರ್ಡರ್ ಕೂಡ ಹೋಗುತ್ತೆ.
ಸರ್, ನಿಮ್ಮ ತೋಟದಲ್ಲಿ ಏನೆಲ್ಲ ಬೆಳೆದಿದ್ದೀರಾ?
ನೋಡಿ ಸರ್, ನಮ್ಮ ಮನೆ ಮಟ್ಟಿಗೆ ಯೂಸ್ ಮಾಡೋಕಂತಾನೆ ಕೆಲವೊಂದು ಹಣ್ಣುಗಳನ್ನ ಕೂಡ ನಾವಿಲ್ಲಿ ಬೆಳೆಸ್ಕೊಂಡಿದೀವಿ.
ಹಾಂ. ಹಾಂ.
ಇದು ಸೀಬೆ ಹಣ್ಣು,
ಹಾಂ.
ಗೆಣಸನ್ನ ಕೂಡ ಬೆಳ್ಕೊಂಡಿದೀವಿ. ನೋಡಿ, ಇದು ಶುಗರ್ ಕೇನ್ ಕಬ್ಬು. ಹಾಗೆ ಈಚೆ ಬಂದ್ರೆ ಪಪಾಯ ಇದೆ. ಇನ್ ಮನೆ ಮಟ್ಟಿಗೆ ಯೂಸ್ ಮಾಡೋದಾದ್ರೆ ಹಿರಿಯರು ಅವ್ರು ಇವರು ಬಂದ್ರೆ ತುಂಬಾ ಇಷ್ಟಪಡುವಂತ ವಿಳ್ಯದೆಲೆ ಪಪಾಯ ಕೂಡ ಬೆಳ್ಕೊಂಡಿದೀವಿ. ಹಾಗೆ ತೋಟದಲ್ಲಿ ಇನ್ನು ಬಾಳೆ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ಹಲಸಿನ ಹಣ್ಣು ಆಗಿರ್ಬೋದು, ಮಾವಿನ ಹಣ್ಣು ಆಗಿರ್ಬೋದು, ಚಕ್ಕೋತ್ತ, ಇನ್ನು ಹಲವಾರು ಬಗೆಯ ಹಣ್ಣುಗಳನ್ನ ನಾವಿಲ್ಲಿ ಬೆಳ್ಕೊಂಡಿದ್ದೀವಿ. ಇವೆಲ್ಲ ಏನಕ್ಕೆ ಬೆಳ್ಕೊಂಡಿದ್ದೀನಿ ಅಂತಂದ್ರೆ, ನಾನೊಬ್ಬ ಪರಿಸರ ಪ್ರೇಮಿ, ಪ್ರಾಣಿ ಪಕ್ಷಿಗಳನ್ನ ಜಾಸ್ತಿ ಪ್ರೀತಿ ಮಾಡೋನು. ಇಲ್ಲಿ ಬರ್ತಕ್ಕಂಥದ್ದು ಅನೇಕ ಜಾತಿಯ ಪಕ್ಷಿಗಳಾಗಿರ್ಬೋದು, ಪ್ರಾಣಿಗಳು ಕೂಡ ಬಂದೋಗ್ತವೆ. ಇನ್ನು ಹೀಗೆ ನಿಮಗೆ ಹಲವಾರು ಬಗೆಯ ಇನ್ನು ಗಿಡ ಆಗಿರ್ಬೋದು, ಮರಗಳಾಗಿರ್ಬೋದು, ಹಣ್ಣುಗಳನ್ನು ಇನ್ನೂ ತೋರ್ಸ್ಬೇಕಂದ್ರೆ ಇಲ್ಲಿ ಜಾಸ್ತಿ ಮಳೆ ಇರೋದ್ರಿಂದ ತೋರ್ಸಕ್ಕಾಗ್ತಾ ಇಲ್ಲ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಅದನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತೋರಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ.